Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಕೆಲವೊಮ್ಮೆ ಮನೆಗೆ ಇದ್ದಕ್ಕಿದ್ದ ಹಾಗೆ ಕೆಲವೊಂದು ಪ್ರಾಣಿ ಪಕ್ಷಿಗಳು ಬಂದು ಬಿಡುತ್ತೆ. ಆದರೆ ನಮಗೆ ಆಲೋಚನೆ ಉಂಟಾಗುತ್ತೆ, ಯಾಕೆ ಈ ಪ್ರಾಣಿ ಪಕ್ಷಿ ಬಂದಿರ್ಬೋದು ಅಂತ. ಆದರೆ ಕೆಲವೊಂದು ಪ್ರಾಣಿ ಪಕ್ಷಿಗಳು ಮನೆಗೆ ಬಂದರೆ ತಾಯಿ ಲಕ್ಷ್ಮಿಯೇ ಮನೆಗೆ ಬಂದಂತೆ ಅರ್ಥ. ಅಂದರೆ ಕೆಲವೊಂದು ಪ್ರಾಣಿ ಪಕ್ಷಿಗಳು ಮನೆಗೆ ಬಂದರೆ ನಮ್ಮ ಮನೆಗೆ ಧನ ಆಗಮನವಾಗುತ್ತೆ ಅಂತ ಅರ್ಥ ಅಂತೆ. ಆದರೆ ಕೆಲವೊಂದು ಪ್ರಾಣಿ ಪಕ್ಷಿಗಳು ಮನೆಗೆ ಬಂದರೆ ಅದನ್ನು ಕೆಟ್ಟ ಶಕುನ ಅಂತ ಹೇಳಲಾಗುತ್ತೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ಪ್ರಾಣಿ ಪಕ್ಷಿಗಳು ಮನೆಗೆ ಬಂದರೆ ಅದು ತಾಯಿ ಲಕ್ಷ್ಮಿ ಬಂದಂತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಗಿಳಿಯೊಂದು ಮನೆಗೆ ಬಂದ್ರೆ, ಅಂದ್ರೆ ಗಿಳಿಯೊಂದು ಮನೆಗೆ ಬಂದ್ರೆ ಅದನ್ನು ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಯಾಕಂದ್ರೆ ಗಿಳಿಯು ಕುಬೇರನೊಂದಿಗೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ಗಿಳಿ ನಿಮ್ಮ ಮನೆಗೆ ಬಂದ್ರೆ ಅದು ಮನೆಗೆ ಸಂಪತ್ತನ್ನ ತರುತ್ತೆ ಅಂತ ನಂಬಲಾಗುತ್ತೆ. ಇದು ಮಾತ್ರವಲ್ಲದೆ ಗಿಳಿಯು ಕಾಮದೇವನ ವಾಹನ, ಹಾಗಾಗಿ ಕೂಡ ಇದನ್ನ ಶುಭದ ಸಂಕೇತ ಅಂತಾನೆ ಹೇಳ್ಬೋದು. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳುವುದಾದ್ರೆ ಗಿಳಿಯು ಬುಧಗ್ರಹದ ಸಂಕೇತವಾಗಿದ್ದು ಬುಧಗ್ರಹ ಅನ್ನೋದು ವೈಭವದ ಪ್ರತೀಕವಾಗಿದೆ. ಹಾಗಾಗಿ ಗಿಳಿಯು ಮನೆಗೆ ಬಂದ್ರೆ ಅದನ್ನ ಸಂಪತ್ತಿನ ಲಾಭ ಮತ್ತು ವ್ಯವಹಾರದಲ್ಲಿನ ಬೆಳವಣಿಗೆಯ ಸೂಚಕ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಗಿಳಿಯು ಮನೆಗೆ ಪ್ರವೇಶಿಸಿದ್ರೆ ಅದು ಧನಪ್ರಾಪ್ತಿಯ ಸೂಚಕವಾಗಿರುತ್ತೆ. ಎರಡನೆಯದಾಗಿ ಮನೆಗೆ ಕಪ್ಪು ಇರುವೆಗಳು ಬಂದ್ರೆ, ಇನ್ನು ಕಪ್ಪು ಇರುವೆಗಳನ್ನು ಕೂಡ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಕಪ್ಪು ಇರುವೆಗಳು ನ್ಯಾಯದ ದೇವರಾದ ಶನಿಯೊಂದಿಗೆ ಸಂಬಂಧವನ್ನ ಹೊಂದಿದೆ ಅನ್ನುವಂಥದ್ದು ನಂಬಿಕೆ. ಇನ್ನು ಇರುವೆಗಳು ಗುಂಪಾಗಿ ಬರುವ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗಿ ಇರುತ್ತೆ. ಅದೇ ಸಮಯದಲ್ಲಿ ಕಪ್ಪು ಇರುವೆಗಳು ಬಾಯಲ್ಲಿ ಮೊಟ್ಟೆಗಳನ್ನ ಅಥವಾ ಆಹಾರವನ್ನ ಕಚ್ಚಿಕೊಂಡು ಬರುತ್ತಿದ್ರೆ ಅದನ್ನ ಕೂಡ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಈ ರೀತಿ ಕಪ್ಪು ಇರುವೆಗಳು ನಿಮ್ಮ ಮನೆಗೆ ಬಂದ್ರೆ ಶೀಘ್ರದಲ್ಲೇ ಹಣವನ್ನ ಗಳಿಸುತ್ತೀರಾ ಅಂತ ಅರ್ಥ. ಇನ್ನು ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಬಲಗೊಳ್ಳುತ್ತೆ ಅನ್ನೋದು ಇದರ ಮುಖ್ಯ ಅರ್ಥ. ಮೂರನೇದಾಗಿ ಮನೆಗೆ ಕಪ್ಪೆ ಬಂದ್ರೆ, ಇನ್ನು ಕಪ್ಪೆಯನ್ನು ಕೂಡ ಶುಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಚೀನಾದಲ್ಲಿ ಕಪ್ಪೆಗಳನ್ನ ಸಮೃದ್ಧಿ ಮತ್ತು ಸಂಪತ್ತಿನ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಕಪ್ಪೆ ಮನೆಗೆ ಬಂದ್ರೆ ಆ ಮನೆಗೆ ಸಂತೋಷ ಮತ್ತು ಅದೃಷ್ಟವನ್ನು ತರುತ್ತೆ ಅನ್ನೋದು ನಂಬಿಕೆ. ಇನ್ನು ವಾಸ್ತು ಪ್ರಕಾರ ಕಪ್ಪೆ ಮನೆಗೆ ಬಂದ್ರೆ ಅದನ್ನ ಧನದಾಯಕ ಅಂತ ಹೇಳಲಾಗುತ್ತೆ. ಇನ್ನು ಕಪ್ಪೆಗಳನ್ನ ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲದೆ ವಿವಿಧ ಸಂಸ್ಕೃತಿಗಳಲ್ಲಿ ಅವುಗಳಿಗೆ ಪ್ರಧಾನವಾದ ಪ್ರಾಮುಖ್ಯತೆ ಇರುತ್ತೆ. ನಾಲ್ಕನೆಯದಾಗಿ ಮನೆಗೆ ಆಮೆ ಬಂದ್ರೆ, ಮನೆಗೆ ಆಮೆ ಬಂದ್ರೆ ಅದನ್ನ ಶುಭ ಅಂತ ಪರಿಗಣಿಸಲಾಗುತ್ತೆ.
ಆಮೆ ಮತ್ತು ಮೀನುಗಳಂತಹ ಜಲಚರ ಪ್ರಾಣಿಗಳಿಗೆ ವಾಸ್ತುಶಾಸ್ತ್ರದಲ್ಲಿ ವಿಶೇಷವಾದ ಸ್ಥಾನವನ್ನ ನೀಡಲಾಗುತ್ತೆ. ಇನ್ನು ಆಮೆ ಮನೆಗೆ ಬಂದ್ರೆ ಅದನ್ನ ಧನಾತ್ಮಕ ಶಕ್ತಿಯ ಅರಿವು ಅಂತ ಹೇಳಲಾಗುತ್ತೆ. ಇನ್ನು ಆಮೆ ಅನ್ನುವಂಥದ್ದು ಭಗವಾನ್ ವಿಷ್ಣುವಿನ ಕೂರ್ಮ ಅವತಾರವನ್ನ ಪ್ರತಿನಿಧಿಸುತ್ತೆ. ಆಮೆಯು ವಿಷ್ಣುವಿನ ಅವತಾರವಾದ್ದರಿಂದ ಇದು ಮತ್ತಷ್ಟು ಪವಿತ್ರ ಅಂತ ಹೇಳಲಾಗುತ್ತೆ. ಇನ್ನು ಮನೆಯೊಳಗೆ ಆಮೆ ಬಂದ್ರೆ ಅದನ್ನ ಲಕ್ಷ್ಮೀ ದೇವಿಯ ಆಗಮನ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಆಮೆ ಮನೆಗೆ ಬಂದ್ರೆ ಅದು ಸಮೃದ್ಧಿಯ ಜೊತೆ ಶಾಂತಿಯನ್ನು ಕೂಡ ತರುತ್ತೆ ಅನ್ನೋದು ನಂಬಿಕೆ. ಐದನೆಯದಾಗಿ ಮನೆಗೆ ಎರಡು ತಲೆ ಇರುವಂತಹ ಹಾವು ಬಂದ್ರೆ, ಮನೆಗೆ ಎರಡು ತಲೆಯ ಹಾವು ಬಂದ್ರೆ ಅದನ್ನ ಲಕ್ಷ್ಮೀ ದೇವಿಯ ಆಗಮನ ಅಂತ ಪರಿಗಣಿಸಲಾಗುತ್ತೆ. ಯಾಕಂದ್ರೆ ಮನೆಗೆ ಜೋಡಿ ತಲೆಯ ಹಾವು ಅಂದ್ರೆ ಅದು ಲಕ್ಷ್ಮಿ ಬಂದಿದ್ದಾಳೆ ಅಂತ ಅರ್ಥ. ಎರಡೂ ಮುಖದ ಹಾವನ್ನ ಲಕ್ಷ್ಮೀ ದೇವಿಯ ವಾಹನ ಅಂತ ಹೇಳಲಾಗುತ್ತೆ. ಹಾಗಾಗಿ ಇದನ್ನ ಮಂಗಳಕರ ಅಂತ ಹೇಳ್ಬೋದು. ಇನ್ನು ಎರಡು ತಲೆಯ ಹಾವು ಅತ್ಯಂತ ಅಪರೂಪದ ಪ್ರಾಣಿ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಸಾಮಾನ್ಯವಾಗಿ ಅದು ಕಾಣಸಿಗುವುದು ಕೂಡ ಅತ್ಯಂತ ವಿರಳ. ಹಾಗೆ ಅಪರೂಪದ ಈ ಹಾವು ನಿಮ್ಮ ಮನೆಗೆ ಬಂದ್ರೆ ಅದನ್ನ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ.
Audio Jungle.